ನಿಮ್ಮ ಒಂದು youtube ವಿಡಿಯೋಗೆ ಮ್ಯೂಸಿಕ್ಸ್ಗಳನ್ನ ನೀವು ಬ್ಯಾಕ್ಗ್ರೌಂಡಲ್ಲಿ ಯೂಸ್ ಮಾಡ್ತು ಅಂತಂದರೆ COPYRIGHT ಬಂದ್ಬಿಡುತ್ತೆ. ಬಟ್ ಈ ಒಂದು ವಿಡಿಯೋನ ನೀವು ಫುಲ್ಲು ನೋಡ್ತು ಅಂತಂದರೆ ಇನ್ನು ಮುಂದೆ ನಿಮಗೆ COPYRIGHT ಯಾವುದೇ ಕಾರಣಕ್ಕೂ ಕೂಡ ಬರಲ್ಲ. ಸೊ ನೀವು ನೋಡಿರ್ಬೋದು ಎಷ್ಟೊಂದು ಜನ ಯೂಟ್ಯೂಬರ್ಸ್ಗಳು ಬ್ಯಾಕ್ಗ್ರೌಂಡಲ್ಲಿ ಮ್ಯೂಸಿಕ್ಸ್ಗಳನ್ನ ಯೂಸ್ ಮಾಡ್ತಾ ಇರ್ತಾರೆ. ಸೊ ನೀವು ಅವರ ಒಂದು channel ನೋಡಿದಾಗ ನೀವು ಅನ್ಕೋತೀರಾ ಇವ್ರಿಗೆ COPYRIGHT ಬರಲ್ವಾ, ಇವ್ರಿಗೆ ಮಾತ್ರ ಯಾಕೆ ಅವ್ರಿಗೊಂದು ರೂಲ್ಸು ನಮಗೊಂದು ರೂಲ್ಸು ಅಂತ ಅನ್ಕೋತಾ ಇರ್ತೀರಾ. ಬಟ್ ಆ ಯೂಟ್ಯೂಬರ್ಸ್ಗಳು ಯಾರಿರ್ತಾರೆ ಬ್ಯಾಕ್ಗ್ರೌಂಡ್ music ಎಲ್ಲ ಯೂಸ್ ಮಾಡ್ತಾ ಇರ್ತಾರೆ, ಅವರು ನಿಮ್ಗೆ ಹೇಳೋಕ್ಕೋಗಲ್ಲ. ಯಾಕೆ ಅಂತಂದರೆ ಅವರದ್ದು ಅವರು ಫೋಕಸ್ ಮಾಡ್ತಾರೆ. ಸೊ ನಿಮ್ಗೆ ಏನಕ್ಕೆ ಅವ್ರು ಹೇಳಿ ಏನಾಗಬೇಕು, ಸೊ ಹಾಗಾಗಿ ಅವರು ನಿಮಗೆ ಹೇಳೋಕ್ಕೋಗಲ್ಲ. ಸೊ ಅದರಿಂದ ನಿಮಗೆ ಭಯ ಆಗುತ್ತೆ, ನೀವು music ಯೂಸ್ ಮಾಡೋಕೆ ಹೋದರೆ COPYRIGHT ಬಂದ್ಬಿಡುತ್ತೆ, COPYRIGHT ಬಂದ್ಬಿಡುತ್ತೆ ಅಂತ. ಟೆನ್ಷನ್ ಮಾಡ್ಕೋಬಿಡಿ ಗೈಸ್, ಅದಕ್ಕೂ ಕೂಡ ಒಂದು ಆಪ್ಷನ್ ಇದೆ, ಆಯಿತಾ? ಅದನ್ನು ಇವತ್ತು ನಾನು ನಿಮಗೆ ತೋರಿಸ್ತೀನಿ. ವಿಡಿಯೋನ ಫುಲ್ಲು ನೋಡಿ. ಸೊ videos ಆದರೆ ಹಂಗೆ ಒಂದು ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ videos ಗಳು, youtube ಟಿಪ್ಸ್ ಆ್ಯಂಡ್ ಟ್ರಿಕ್ಸು ದಿನ ಬರ್ತಾ ಇರುತ್ತೆ videos ಗಳು. ಬಟ್ ಕೆಲವ್ರು ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತೀರಾ, ಇರಲಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅನ್ನೋದು ನನ್ನ ಭಾವನೆ. ಮಾಡೋರು ಮಾಡಿ, ಬಟ್ ಆದಷ್ಟು ಬೇಗ ಮಾಡ್ಕೊಳ್ಳಿ ಎಲ್ಲ. ಸೊ 4 ಲಕ್ಷ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡೋಣ. ಓಕೆ, ಸೊ ಬನ್ನಿ ಗೈಸ್, ಇವತ್ತಿನ ವಿಡಿಯೋನ ಶುರು ಮಾಡೋಣ. ಗೈಸ್, ಇವಾಗ ನೋಡಿ, ನಾನು ನನ್ನ ಒಂದು youtube channel ನ ನಾನು ಓಪನ್ ಮಾಡ್ಕೊಂಡಿದ್ದೀನಿ. ಸೊ ನೀವು ಕೂಡ ನಿಮ್ಮ ಒಂದು ಫೋನಲ್ಲಿ ಈ ಥರ ಓಪನ್ ಮಾಡ್ಕೋಬೋದು. ಕ್ರೋಮಲ್ಲಿ ಓಪನ್ ಮಾಡ್ಕೊಳ್ಳಿ, ಡೆಸ್ಕ್ಟಾಪ್ ಸೈಟಲ್ಲಿ ಓಪನ್ ಮಾಡಿದ್ರೆ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಲೆಫ್ಟ್ ಸೈಡಲ್ಲಿ ನಿಮಗೆ ಹಲವಾರು ಆಪ್ಷನ್ಸ್ಗಳಿರುತ್ತೆ, ಡ್ಯಾಶ್ ಬೋರ್ಡು, ಕಂಟೆಂಟ್, ಅದು ಇದು ಅಂತ ಅಂದ್ಬಿಟ್ಟು. ಸೊ ಇಲ್ಲಿ ಕೆಳಗಡೆಗೆ ಬಂತು ಅಂತಂದರೆ ಇಲ್ಲಿ ಒಂದು ಆಪ್ಷನ್ ಇದೆ, ಆಡಿಯೋ ಲೈಬ್ರರಿ ಅಂತ. ಜಸ್ಟ್ ಇದ್ರ ಮೇಲೆ ಕ್ಲಿಕ್ನ ಮಾಡಿ. ಇದ್ರ ಮೇಲೆ ಕ್ಲಿಕ್ನ ಮಾಡಿದಾಗ ಸೊ ನೀವು ಇಲ್ಲಿ ನೋಡ್ಬೋದು, ನಿಮಗೆ ಕೆಲವೊಂದಷ್ಟು ಆಡಿಯೋಸ್ಗಳು ಬರುತ್ತೆ. ಸೊ ಈ ಒಂದು ಆಡಿಯೋಗಳನ್ನ ನೀವು ಕೇಳ್ಬೋದು ಬೇಕಾದ್ರೆ. ಇವಾಗ ನಾನು ಇದನ್ನು ಪ್ಲೇ ಮಾಡಿದ್ರೆ ಈ ಥರ ನಿಮ್ಗೆ ಹಲವಾರು ಆಡಿಯೋಸ್ಗಳು ಸಿಗುತ್ತೆ. ಸೊ ನೀವು ನೋಡಿ, ಪ್ಲೇ ಮಾಡ್ತೀನಿ. ಸೊ ಕೇಳೋದಕ್ಕೆ ತುಂಬ ಚೆನ್ನಾಗಿದೆ. ಸೊ ಏನೋ ಕೆಟ್ಟದಾಗಿದೆ ಅಂತ ಏನಿಲ್ಲ. ಸೊ ಯೂಸ್ ಮಾಡ್ಬೋದಲ್ವಾ ಈ ಒಂದು ಮ್ಯೂಸಿಕ್ಸ್ಗಳನ್ನ ನಿಮ್ಮ ಒಂದು ಚಾನಲ್ಗೆ. ಇಲ್ಲಿ ಜನರು ಕೊಟ್ಟಿರ್ತಾರೆ ಯಾವುದು ರಿಲೇಟೆಡ್ ಆಗಿರುತ್ತೆ ಇದು ಅಂತ. ಆಮೇಲೆ ಮೂಡು, ಹ್ಯಾಪಿ ಮೂಡ್ ಬೇಕು ಅಂತಂದರೆ ಹ್ಯಾಪಿ ಸಾಂಗ್ ಇದು, ಆಮೇಲೆ ಡ್ರಾಮ್ಯಾಟಿಕ್ ಬೇಕು ಅಂತಂದರೆ ಇದು. ಸೊ ಆಮೇಲೆ ಆರ್ಟಿಸ್ಟ್ ಹೆಸರುಗಳನ್ನ ಕೊಟ್ಟಿರ್ತಾರೆ, ಡ್ಯೂರೇಷನ್ ಎಷ್ಟಿದೆ ಅಂತ, ಆಮೇಲೆ ಲೈಸೆನ್ಸ್ ಟೈಪ್ ಕೊಟ್ಟಿರ್ತಾರೆ. ಸೊ ಇಲ್ಲಿ ನಿಮಗೆ ಒಂದು ಆಪ್ಷನ್ ಇದೆ, ಸರ್ಚ್ ಫಾರ್ ಆರ್ ಫಿಲ್ಟರ್ ಅಂತ. ಸೊ ಇಲ್ಲಿ ನೀವು ಇದು ಅಂದರೆ ಲೈಕ್ ನೀವು ಒಂದು ವರ್ಗವಾಗಿ ನೀವು ಸರ್ಚ್ ಮಾಡ್ಬೋದು. ಈಗ ಎಕ್ಸಾಂಪಲ್, ಈಗ ಮೂಡ್ ರಿಲೇಟೆಡ್ ಆಗಿ ನೀವು ಸರ್ಚ್ ಮಾಡ್ತೀರಾ ಅಂತಂದರೆ ಮೂಡ್ ರಿಲೇಟೆಡ್ ಆಗಿ ಕ್ಲಿಕ್ ಮಾಡಿದ್ರೆ ಆ್ಯಂಗ್ರಿ ರಿಲೇಟೆಡ್ ಬ್ಯಾಕ್ಗ್ರೌಂಡ್ music ಬೇಕು ಅಂತಂದರೆ ಆ್ಯಂಗ್ರಿ ಸೆಲೆಕ್ಟ್ ಮಾಡಿ. ಅದಾದಮೇಲೆ ಅಪ್ಲೈ ಕೊಡ್ತು ಅಂತಂದರೆ ಆ್ಯಂಗ್ರಿ ರಿಲೇಟೆಡ್ ಆಡಿಯೋಸ್ಗಳು ಯಾವುದಿದೆ ಅದು ಬರುತ್ತೆ ನೋಡಿ
Swagger down the street with your red lips and
ಹಿಂಗೆ, ಆಯಿತಾ? ಸೊ ಒಳ್ಳೆ ಸಾಕತ್ತಾಗಿರೋ ಮ್ಯೂಸಿಕ್ಸ್ಗಳು ಬರುತ್ತೆ. ಆಮೇಲೆ ಸೌಂಡ್ ಎಫೆಕ್ಟ್ಗಳಿದೆ ನೋಡಿ, ಇಲ್ಲಿ ಸೌಂಡ್ ಎಫೆಕ್ಟ್ಸ್ಗಳು ಈಗ ಏನಾದರೂ ನಗದು ಅದು ಇದು ಆ ಥರ. ಸೊ ಈಗ ಪ್ಲೇ ಮಾಡ್ತೀನಿ. ಇದು ಕಿಡ್ಸ್ ಪ್ಲೇಯಿಂಗ್, ಕಿಡ್ಸು ಆಟ ಆಡ್ತಾ ಇರೋದು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು. ಸೊ ಇವಾಗ ನೀವು ಏನು ಮಾಡಿ ಅಂತಂದರೆ ಇದರಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಡೌನ್ಲೋಡ್ ಆಪ್ಷನ್ ಇದೆ. ಸೊ ಜಸ್ಟ್ ಇದ್ರ ಮೇಲೆ ಕ್ಲಿಕ್ನ ಮಾಡ್ತು ಅಂತಂದರೆ ಸೊ ಆಡಿಯೋ ಆಟೋಮೆಟಿಕಲಿ ಡೌನ್ಲೋಡ್ ಆಗೇ ಹೋಯಿತು, ಆಯಿತಾ? ಸೊ ಈ ಥರ ನೀವು ಡೌನ್ಲೋಡ್ ಮಾಡ್ಕೊಳ್ಳಿ. ಆ ಮ್ಯೂಸಿಕ್ಸ್ಗಳನ್ನ ನೀವು ನಿಮ್ಮ ಒಂದು youtube videos ಗಳಿಗೆ ಆ್ಯಡ್ ಮಾಡಿಕೊಂಡ್ರೆ ಯಾವುದೇ ಕಾರಣಕ್ಕೂ ಕೂಡ COPYRIGHT ಬರೋಲ್ಲ.
ಆಯಿತಾ? ಸೊ ಇದೇ ಒಂದು ಟ್ರಿಕ್ಕಿಂದನೇ ಎಷ್ಟೊಂದು ಜನ ಯೂಟ್ಯೂಬರ್ಸ್ಗಳು ಅವರ ಒಂದು ವೀಡಿಯೋಸ್ಗಳಿಗೆ ಮ್ಯೂಸಿಕ್ಸ್ಗಳನ್ನ ಯೂಸ್ ಮಾಡ್ಕೊಳ್ಳೋದು, ಎಫೆಕ್ಟ್ಸ್ಗಳನ್ನ ಯೂಸ್ ಮಾಡ್ಕೊಳ್ಳೋದು. ಸೊ ತುಂಬ ಜನಕ್ಕೆ ಇದು ಗೊತ್ತಿರಲಿಲ್ಲ. ಸೊ ಹಾಗಾಗಿ ನಿಮ್ಗೆ ಗೊತ್ತಾಗಲಿ ಅಂತ ಅಂದ್ಬಿಟ್ಟು ವೀಡಿಯೋ ಮಾಡಿದ್ದೀನಿ. ಹೊಸ ಯೂಟ್ಯೂಬರ್ಸ್ಗಳಿಗಂತೂ ತುಂಬ ಹೆಲ್ಪ್ ಆಗುವಂಥ ವೀಡಿಯೋ. ನಿಮ್ಮ ಫ್ರೆಂಡ್ಸ್ಗಳು ಯಾರು ಯೂಟ್ಯೂಬರ್ಸ್ ಇದ್ದಂದ್ರೆ ಅವ್ರಿಗೂ ಶೇರ್ ಮಾಡಿ, ಹೆಲ್ಪ್ ಆಗುತ್ತೆ. ಓಕೆ, ಸೊ ನಿಮ್ಮಿಂದ ಇನ್ನೊಬ್ಬರು ಬರಲಿ, ಆಯಿತಾ? ಈ ಥರ ಬಯಸೋಣ ನಾವು. ಯಾವತ್ತೂ ನಾವೇ ಇರಬೇಕು, ನಾವೇ ಇರಬೇಕು ಅಂತಂದರೆ ಬಡಿಯೋದಂಗೆ.